ಒಂದೇ ವಿಷಯದಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಪಡೆಯೋದರ ಮೂಲಕ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಹೌದು, ನಾವು ತೋರಿಸ್ತಿರೋದು ಯಾವ ಹೈಸ್ಕೂಲ್ ಅಂತ ಕುತೂಹಲ ಇರಬಹುದಲ್ವಾ? ನಾವು ತೋರಿಸ್ತಿರೋದು ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಫಲಿತಾಂಶ ಪ್ರಕಟವಾಗಿದ್ದು, ಈ ಬಾರಿ ಗಣಿತ ವಿಷಯದಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಅಂಕ ಗಳಿಸಿ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಈ ಕುರಿತು ನಮ್ಮ N K S T V four ವಾಹಿನಿಯೊಂದಿಗೆ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ರು. ನಂತರ ಮಾತನಾಡಿದ ಗಣಿತ ಶಿಕ್ಷಕರಾದ ಎಸ್ ಎಂ ಬಿರಾದಾರ, ಪ್ರತಿದಿನ ಎರಡು ಬಾರಿ ಬೋಧನೆ ಮಾಡಿ ವರ್ಷದಲ್ಲಿ ಎರಡು ಬಾರಿ ಪಠ್ಯಕ್ರಮ ಮುಗಿಸಿ ಹದಿನೈದು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಮಕ್ಕಳಿಗೆ ಹೇಳಲಾಗ್ತಿತ್ತು. ಇದರಿಂದ ಮಕ್ಕಳು ನೂರಕ್ಕೆ ನೂರರಷ್ಟು ಅಂಕ ಗಳಿಸಲು ಸಾಧ್ಯವಾಯಿತು ಅಂತ ಹೇಳಿದ್ರು. ಆ ಸಂಸ್ಥೆಯ ಆಡಳಿತಾಧಿಕಾರಿ ಎಸ್ ಪಾಟೀಲ್ ಮಾತನಾಡಿ, ನಮ್ಮ ಎಲ್ಲ ಶಿಕ್ಷಕರು ಸರಿಯಾದ ಸಮಯಕ್ಕೆ ಬೋಧನೆ ಮಾಡ್ತಾರೆ, ಇದಕ್ಕೆ ಪಾಲಕರ ಸಹಕಾರ ನೀಡಿದ್ದಾರೆ. ಎಲ್ಲ ಸಿಬ್ಬಂದಿಗಳು ಸರಿಯಾಗಿ ಕೆಲಸ ಮಾಡಿದ್ದರಿಂದ ಈ ರೀತಿಯಾಗಿ ಫಲಿತಾಂಶ ಬರಲು ಸಾಧ್ಯವಾಯಿತು ಅಂದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಬಿ ಎಸ್ ಖ್ಯಾದಿ ಕೂಡ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ರು. ಈ ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ ಗುರುಬಸವ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂ ಬಿ ಪಾಟೀಲ್ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಇನ್ನು ಪ್ರಾಂಶುಪಾಲರಾದ ಎಸ್ ಆರ್ ರಾಠೋಡ್, ಶಿಕ್ಷಕಿಯರಾದ ಜಯಮಾಲಾ ಪಿ ಪಾಟೀಲ, ಪ್ರತೀಕ್ಷಾ ಕುಲಕರ್ಣಿ ಹಾಗೂ Gangadhar Avati, S S Kenganal, R M Mirji, Gopala Banasode ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ನೂರಕ್ಕೆ ಗಣಿತ ವಿಷಯದಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಪಡೆಯುವುದರ ಮೂಲಕ ರಾಜ್ಯಕ್ಕೆ ಒಂದು ಹೆಸರುವಾಸಿಯಾಗಿದ್ದಾರೆ.
ಸರಿ ಸರ್.
ಈ ಕುರಿತು ತಾವೊಬ್ಬರು ಆಡಳಿತ ಅಧಿಕಾರಿಯಾಗಿ ಏನು ಹೇಳ್ತೀರಾ?
ಸರ್, ತಮಗೆ ಮೊದಲು ಮಾಧ್ಯಮದವರಿಗೆ ನಾನು ಈ ತೆರನಾಗಿ ನಮ್ಮ ಒಂದು ಸಂಸ್ಥೆಗೆ ಬಂದು ಈ ಫಲಿತಾಂಶದ ಕುರಿತು ಒಂದು ರಿಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಗುರುಬಸವ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಸರಳವಾದಂಥ ಉನ್ನತವಾದಂಥ ಶಿಕ್ಷಣ ಸಿಗಲಿ ಅಂಥೇಳಿ ಗುರುಬಸವ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಂ ಬಿ ಬಿರಾದಾರ್ ಸರ್ ಅವರು ಏನು ತಮ್ಮ ಒಂದು ಆಶಾಭಾವವನ್ನು ಇಟ್ಟುಕೊಂಡು ಪ್ರಯತ್ನ ಮಾಡಿದ್ರು, ಅದು ಸಾಫಲ್ಯ ಹೊಂದ್ತಾ ಇದೆ ಅಂತ ಹೇಳಿ ಈ ಫಲಿತಾಂಶದ ಮೂಲಕ ನಾನು ತಮಗೆ ಹೇಳಲಿಕ್ಕೆ ಪ್ರಯತ್ನಿಸ್ತೇನೆ. ವಿಶೇಷವಾಗಿ ನಮ್ಮ ಶಾಲೆಯ ಮುಖ್ಯ ಗುರುಗಳು, ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಪಾಲಕರು, ಮಕ್ಕಳು, ಪ್ರತಿಯೊಬ್ಬರ ಒಂದು ಪ್ರಯತ್ನ ಈ ಫಲಿತಾಂಶದಲ್ಲಿ ಅಡಗಿದೆ ಎನ್ನುವುದು ನನ್ನ ಅಭಿಪ್ರಾಯ. ವಿಶೇಷವಾಗಿ ನಮ್ಮ
ನಿನ್ನೆ ತಿಳಿದಿರುವಂಥ ಎಸ್ ಎಲ್ ಸಿ ಪರೀಕ್ಷೆಯ ಒಂದು ಫಲಿತಾಂಶದಲ್ಲಿ ಇಂಡಿ ತಾಲೂಕಿನ ಗುರುಬಸವ ಹೈಸ್ಕೂಲ ಹದಿನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಅಂಕ ಪಡೆಯುವುದರ ಮೂಲಕ ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಆ ಹದಿನಾಲ್ಕು ಮಕ್ಕಳು ನೂರಕ್ಕೆ ನೂರರಷ್ಟು ಅಂಕ ಪಡೆಯುವ ಪಡೆಯಲು ಕಾರಣೀಭೂತರಾಗಿರ್ತಕ್ಕಂಥ ಗುರುಗಳು ನಮ್ಮ ಜೊತೆ ಇದ್ದಾರೆ. ಎಸ್ ಎಂ ಬಿರಾದಾರ್ ಗುರುಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಈ ಕುರಿತು ಏನು ಹೇಳ್ತಾರೆ ನೋಡೋಣ ಬನ್ನಿ. ಸರ್, ಇವಾಗ ನೂರಕ್ಕೆ ನೂರಷ್ಟು ಒಂದೆರಡು ವಿದ್ಯಾರ್ಥಿಗಳು ಪಡಿಬೋದಾಗಿತ್ತು.
ಸರ್ ನಮಸ್ಕಾರ.
ನೂರಕ್ಕೆ ನೂರರಷ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರಷ್ಟು ಅಂಕ ಪಡೆಯುವುದು ಅಷ್ಟು ಸುಲಭದ ಮಾತಲ್ಲ. ಆದರೂ ಕೂಡ ತಮ್ಮ ಸ್ಕೂಲ್ನಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಅಂಕ ಪಡೆಯುವುದರ ಮೂಲಕ ಇಡೀ ರಾಜ್ಯದಲ್ಲೇ ಹೆಸರು ಮಾಡಿದ್ದಾರೆ. ತಾವೊಬ್ಬರು ಗುರುಗಳಾಗಿ, ಅಂದರೆ ಸಬ್ಜೆಕ್ಟ್ ಶಿಕ್ಷಕರಾಗಿ ಏನು ಹೇಳ್ತೀರಾ?
ಸರ್, ಗಣಿತ ಅನ್ನುವಂಥದ್ದು ನಾವು ಮೊದಲು ಕಠಿಣ ವಿಷಯ ಅಂತ ಏನೋ ಅರ್ಥ ಮಾಡ್ಕೋತೀವಲ್ಲ, ಅದು ತಪ್ಪು ಕಲ್ಪನೆ. ಮೊದಲು ಗಣಿತ ಅನ್ನುವಂಥದ್ದು ಭಾಳ ಸರಳ ಇದೆ, ಅದನ್ನು ನಾನು ಬಿಡಿಸ್ತೀನಿ ಅನ್ನುವಂಥ ಮನೋಸ್ಥೈರ್ಯ ಮಕ್ಕಳಲ್ಲಿ ಮೂಡಬೇಕು. ಆ ನಿಟ್ಟಿನಲ್ಲಿ ನಾವು ಗಣಿತ ವಿಷಯ ಬೋಧಿಸುವಂಥ ಸಂದರ್ಭದಲ್ಲಿ ಮಾದರಿ ಲೆಕ್ಕಗಳನ್ನು ಹಿಡ್ಕೊಂಡು ಏನು ಅಭ್ಯಾಸದಲ್ಲಿ ಬರುವಂಥ ಎಲ್ಲ ಲೆಕ್ಕಗಳನ್ನು ಬಿಡಿಸ್ಬೇಕು. ಬಿಡಿಸಿ ಮಗುವಿಗೆ ಏನು ಮಾಡಬೇಕು, ಅದನ್ನು ಪ್ರಾಕ್ಟೀಸ್ಗಾಗಿ ಮಗುವಿಗೆ ಕೊಟ್ಟು ಕಳಿಸ್ಬೇಕು. ಜೊತೆಗೆ ಶಾಲೆಯಲ್ಲಿ ನಾವು ಏನು ಮಾಡಬೇಕು, ಅವಾಗವಾಗ ಆ ಮಗುವಿನ ಕಡೆಯಿಂದ ಆ ಮಗು ಲೆಕ್ಕ ಪ್ರಾಕ್ಟೀಸ್ ಮಾಡಿದೆಯೋ ಇಲ್ಲೋ ಗಮನ ಹರಿಸ್ಬೇಕು. ಜೊತೆಗೆ ಎರಡು ಸಲ ನಾವು ಸಿಲೆಬಸ್ ಕಂಪ್ಲೀಟ್ ಮಾಡಿ ಬ್ಯಾಕ್ ಇಯರ್ ಕ್ವಶನ್ ಪೇಪರ್ ಅಂತ ಬರುತ್ತೆ. ಅಂದರೆ ಹತ್ತು ಹದಿನೈದು ವರ್ಷಗಳ ಹಿಂದಿನ ಕ್ವಶನ್ ಪೇಪರನ್ನು ನಾವು ತಗೊಂಡು ಆ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಬೇಕು. ಆಲ್ಮೋಸ್ಟ್ ಆ್ಯಂಡ್ ಅದರಲ್ಲಿ ಏಯ್ಟಿ ಪರ್ಸೆಂಟೇಜ್ ನಾವು ಏನು ಮಾಡ್ತೀವಿ, ಹಿಂದಿನ ವರ್ಷದ ಕ್ವಶನ್ಸೇ ರಿಪೀಟ್ ಆಗ್ತದೆ. ಇನ್ನೇನು ಟ್ವೆಂಟಿ ಪರ್ಸೆಂಟೇಜ್ ನೀವು ಕ್ವಶನ್ಸ್ ಬರಬಹುದು. ಅದರಲ್ಲಿ ಕೆಲವೊಂದು ಈ ಟ್ರಿಗ್ನೋಮೆಟ್ರಿ ತೆಗೆದುಕೊಂಡಾಗ ಅಥವಾ ಎ ಪಿ ಅರ್ಥಮೆಟಿಕ್ ಪ್ರಿಪ್ರೇಷನ್ ಅಂತ ಬರುತ್ತೆ, ಅದನ್ನು ತೆಗೆದುಕೊಂಡಾಗ ಅಲ್ಲಿ ಅಪ್ಲೈಡ್ ಕ್ವಶನ್ಸ್ಗಳು ಕ್ಲಿಕ್ ಆಗ್ತಿರ್ತಾವೆ. ಆ ಮಗುವಿಗೆ ಏನು ಮಾಡಬೇಕು, ಈ ಸಬ್ಜೆಕ್ಟ್ನೆಲ್ಲ ಈ ರೀತಿಯಾಗಿ ಅಪ್ಲೈಡ್ ಕ್ವಶನ್ಸ್ಗಳು ಕ್ಲಿಕ್ ಆಗ್ತವೆ. ಆದಷ್ಟು ಇವುಗಳ ಕಡೆ ತಾವು ಹೆಚ್ಚಿನ ಗಮನ ಹರಿಸಬೇಕು ಅಂತ ಹೇಳಿ ಹೇಳಬೇಕು. ಜೊತೆಗೆ ನಮ್ಮ ಆಡಳಿತಾಧಿಕಾರಿಗಳು ಒಂದು ಸಲ ನನಗೆ ಸೂಚನೆಯನ್ನು ಏನು ಕೊಟ್ಟರು ಅಂತಂದರೆ, ಈ ಆಪ್ಷನ್ಸಲ್ಲಿ ಮಕ್ಕಳು ಹೆಂಗಾದರೂ ಅಂಕಗಳನ್ನು ತಗೊತಾರೆ. ಅವರು ಒಂದರಿಂದ ಹದಿನಾರು ಏನೋ ಆಪ್ಷನ್ಸ್ ಅದಾವ, ಅಲ್ಲಿ ಮಕ್ಕಳನ್ನು ಮಕ್ಕಳು ಅಂಕಗಳನ್ನು ತೆಗೆದುಕೊಳ್ತಾರೆ. ಬಟ್ ಇಲ್ಲಿ ಎರಡು ಮೂರು ನಾಲ್ಕು ಐದು ಅಂಕಗಳೇನಿರ್ತವೆ, ಅಲ್ಲಿ ಅಂಕಗಳು ಕಡಿತ ಆಗ್ತವೆ. ಬಟ್ ಅಲ್ಲಿ ಯಾಕೆ ಕಡಿತ ಅದು, ಮಗುವಲ್ಲಿ ಏನು ತಪ್ಪಿತು, ಯಾವ ರೀತಿಯಾಗಿ ಅದನ್ನು ತಪ್ತಾರ, ಅದು ಅಥವಾ ಫಾರ್ಮುಲಾ ಹಚ್ಚಿದ್ರು ಇಲ್ಲೋ, ಅಥವಾ ಸೊಲ್ಯೂಷನ್ ಮಾಡಿದ್ರು ಇಲ್ಲೋ, ಅಥವಾ ಆನ್ಸರ್ ತೆಗೆದುಕೊಂಡು ಬಂದರು ಇಲ್ಲೋ ಅನ್ನುವಂಥದ್ದು ನಾವು ಪರಿಪೂರ್ಣವಾಗಿ ಚೆಕ್ ಮಾಡ್ಬೇಕು. ಆ ಮಗುವನ್ನು ಬೇಸಿಕ್ಕಾಗಿ ತಯಾರು ಮಾಡಬೇಕು ಅಂತಂದ್ರೆ ಆ ನಿಟ್ಟಿನಲ್ಲಿ ನಾವು ಎರಡು ಅಂಕದಾಗಿರ್ಬೋದು, ಮೂರು ಅಂಕ ಅಥವಾ ನಾಲ್ಕು ಅಥವಾ ಐದು ಅಂಕಗಳು ಪರಿಪೂರ್ಣವಾಗಿ ಆ ಮಗು ಅದರಲ್ಲಿ ಅಂಕಗಳ ಪಡೆದುಕೊಳ್ತಾನ ಅನ್ನುವಂಥದ್ದು ಕೆಪಾಸಿಟಿ, ಅಂದರೆ ಒಂದು ಸಾಮರ್ಥ್ಯ ಅಂತ ಹೇಳ್ತೀವಲ್ಲ, ಆ ಸಾಮರ್ಥ್ಯ ಆ ಮಗುವಿನಲ್ಲಿ ಬಂತು ಅಂತಂದ್ರೆ ನಿಶ್ಚಿತವಾಗಿಯೂ ಆ ಗಣಿತ ವಿಷಯದಲ್ಲಿ ಔಟ್ ಆಫ್ ಔಟ್ ಮಾಡಬಹುದು ಅನ್ನುವ ಒಂದು ನಂಬಿಕೆ ನನ್ನ.
ಇವಾಗ ಹಳ್ಳಿ ಹಳ್ಳಿಯಲ್ಲಿ ಅಂದರೆ ಬಹುತೇಕ ನಾವೆಲ್ಲ ಗ್ರಾಮೀಣ ಪ್ರದೇಶ, ಹಳ್ಳಿಯಲ್ಲಿ ಗಣಿತ, ಸೈನ್ಸು ಅಂದರೆ ಇಂಗ್ಲೀಷ್ ಅಂದರೆ ಒಂಥರ ಬೇಜಾರ. ಅಂಥ ಒಂದು ಹಳ್ಳಿಯ ಒಂದು ಸ್ಕೂಲ್ನಲ್ಲಿ ಮಕ್ಕಳು ಹದಿನಾಲ್ಕು ಮಕ್ಕಳಿಗೆ ಪರ್ಫೆಕ್ಟ್ ಅಂದ್ರೆ ಅವರ ಮನದಾಳದವರೆಗೆ ತಾವು ಹೋಗಿ ಒಂದು ಹದಿನಾಲ್ಕು ಮಕ್ಕಳು ಅಥವಾ ಇತರೆ ಮಕ್ಕಳಿಗೆ ಕೂಡ ನೂರಕ್ಕೆ ನೂರರಷ್ಟು ಅಂಕ ಪಡೆಯುವಂತೆ ನೀವು ಟೀಚಿಂಗ್ ಮಾಡಿದ್ದೀರಿ. ಈ ಕುರಿತು ಏನು ಹೇಳ್ತೀರಿ?
ಸರ, ಮಗುವಿನಲ್ಲಿ ನಾನು ಪ್ರಥಮವಾಗಿ ತಿಳಿಸಿದಂತೆ ಗಣಿತ ವಿಷಯ ಅಂತಂದ್ರೆ ಆಲ್ಮೋಸ್ಟ್ ಆ್ಯಂಡ್ ಐದು ವಿಷಯಗಳಿಗಿಂತ ಭಾಳ ಸುಲಭವಾಗಿ.